ರಾಜು ಸರ್, ಪೇರೆಂಟ್ಸ್ ಮೀಟಿಂಗ್ ಸೇರಿಸ್ಬಿಟ್ಟು ಒಬ್ಬ ವಿದ್ಯಾರ್ಥಿಯಿಂದ ಕನಿಷ್ಠ ಇನ್ನೂರು ರೂಪಾಯಿ ವಸೂಲಿ ಮಾಡ್ಬೋಣ.
ಹಾ ಹೇಳಿ. ಹಾ
ಯಾಕಂದ್ರೆ ಟೆಂಪೋ ಚಾರ್ಜು ಅದು ಇದು ಊಟ ಗೀಟ ಎಲ್ಲ ಜಾಸ್ತಿ ಆಗುತ್ತಲ್ಲ.
ಇನ್ನೂರು ರೂಪಾಯಿ?
ಹಾಂ,
ಏ ಒಂದ್ ಸಾವಿರ ಇಸ್ಕೊಳ್ಳಿ.
ಸಾವಿರ
ಬಾತು ಮೊಸರು ಬಜ್ಜಿ ವಡ ಅಂದ್ಬಿಟ್ಟು ದನ ಕಣಕ್ ತಿಂತಾವ ಅವು. ಏನ್ ಮೆತ್ಕಿದಾವ ನೋಡಿ, ಒಂದೊಂದು ತರ್ದ್ರ ಮೂರ್ ಮೂರ್ ಆಳ ಆಯ್ತವ.
ಅಲ್ಲ ಕಣ್ರಿ, ಅವ್ರ ತಂದೆ ತಾಯಿಗಳು ಹೋಗ್ತಾರೇನ್ರಿ?
ಏನಾರು ಅಲ್ಲಿ ಒಂದೊಂದ್ ಸಾವಿರ ಇಸ್ಕೊಳ್ಳಿ, ತಲೆ ಕೆಡ್ಸ್ಕೊಬಿಡಿ.
ನಾನು ನಾನು ಪೇರೆಂಟ್ಸ್ ಮೀಟಿಂಗ್ ಸೇರ್ತೀನಿ, ನೀವು ಮಾತಾಡ್ಕೊಳ್ಳಿ ಸರಿನಾ?
ಹಾ ಸರಿ ಬಿಡಿ, ಮಾಡ್ತೀನಿ. ಹಾ ಸರ್ ನೋಡಿ ಅಲ್ಲಿ ಪೆಚ್ಗಳು ಹೆಂಗ್ ನಿಂತವ, ಕರಿಯೋ ಬನ್ನಿ ಹೆಂಗೆ ನಿಂತಿರ್ತವ.
ಹಾಂ ಬನ್ನಿ. ನಾವು ಕರೀನಿಲ್ಲ ಅಂದ್ರೆ ಹಂಗೆ ನಿಂತಿರ್ತಾರೆ ಅವರು. ಬನ್ನಿ.
ಏಯ್ ಕ್ಲಾಸ್ ಆಡ್ತಿದಾರೆ ಕಪ್ ಕಪ್ಪಿ ತರ ನೋಡು, ಅಲ್ಲಿ ಕಪ್ಪಿ ತರ ಗ್ಲಾಸ್ ಹಾಕ ಬಂದನ.
ಏಯ್ ತೆಗಿಯೋದ್ ಮೊದಲು ತೆಗಿಯೋ.
ಸರ್ ಸಾರಿ, ಅವಳು ಹಾಕೋ ಬಂದಿದ್ದಾಳೆ ಅಂತ ಹೇಳಿ ಹಾಕೋ.
ಈ ತರ ಮಧ್ಯೆ ಬಾಯಿ ಹಾಕ್ರೆ ನಿನ್ಗೆ ಕೆಂಪಿ, ನಿನ್ಗೆ ಜುಟ್ಟಿಟ್ಕೊಂಡು ಮನೆಗೆ ಒತ್ ಕಳಿಸ್ತೀನಿ ನಿನ್ಗೆ ಇಡಿಯಟ್ ತಂದು. ಸರಿ, ಈಗ ಒಬ್ಬ ಹುಡ್ಗ ಒಬ್ಬ ಹುಡ್ಗಿ ಕೈ ಹಿಡ್ಕೊಂಡು ಲೈನ್ ಬೈ ಲೈನ್ ಬರ್ಬೇಕು ಈಗ.
ಏ ಸರ್ ನೀವೇನ್ ಆಗಿನ ಜನರೇಷನ್ ತರ ಹೇಳ್ತಿದಾರೆ, ಒದಗ್ ಒದಗ್ ಬಿಡ್ತಾವ ಇವು. ಏ ಬೇಡ, ಹುಡ್ಗಿ ಹುಡ್ಗಿ ಬನ್ನಿ, ಹಿಂದೆ ಎಲ್ಲ ಹುಡುಗರು ಬನ್ನಿ ಆಯ್ತಾ, ಬನ್ನಿ.
ಸರಿ ಸರ್.
ಕರೆಕ್ಟಾಗಿ ಬನ್ನಿ.
ಕೆಂಪೆ, ಆ ಸರ್ ನಿಂಗೆ ಜುಟ್ಟು ಹಿಡ್ಕೊ ಹೊಡಿತೀನಿ ಅಂತಾರಲ್ಲ ನೋಡು.
ಯಾ ನನ್ ಮಗಂತ ಜುಟ್ಟಿಲ್ಲ, ನನ್ಗೆ ಜುಟ್ಟು ಇಟ್ಕೊ ಹೊಡ್ದಾನ ಕುಂತ್ಕಮ್ಮಿ. ಅದೆಲ್ಲ ಕಮ್ಮಿ ನಮ್ ಕ್ಲಾಸ್ ಐಕ್ಳದ್ ಕೈ ಹಿಡ್ಕೋರ ನಮ್ನ ಪದಗ್ ನುಕ್ಕತ್ತಿದಾರೆ ಅಂತ ನಮ್ಮಿ. ಆ ನನ್ ಮಗ್ನಿಯ ಮ್ಯಾಥ್ಸ್ ಮೇಡಮ್ ಹೋದ ತಕ್ಷಣ ಹೋಯ್ತಾನೆ ಹಿಂದಿನ ಗುಂಟೆ ಬಾತ್ರೂಮ್ಗ ಒಂದ್ ಗಂಟೆ ಆದ್ರೂ ಬರ್ಲ.
ಹ್ಮ್ ನೋಡು ಮತ್ತ
ನಮ್ಮ ಅವ್ವಂಗ್ ಹೇಳ್ತೀನಿ ರಮ್ಮಿ, ಊರ್ಗ್ ಹೋದ್ಮೇಲೆ ನನ್ ಮಗನ್ ಬಡಿಸ್ತೀನಿ ಬಮ್ಮಿ ಹೋಗ.
ಹೆಂಗಾರು ನಮ್ಮ ಬಾಣ್ಲಿ ಸರ್ ಹುಡುಗಿರು ಹುಡ್ಗ ಕೈ ಹಿಡ್ಕೋವಾಗ ಚಾನ್ಸ್ ಕೊಟ್ಟಿರೋಕಲ್ಲ, ಇದಕ್ಲ ರಾಜು ಸರ್ ಹಂಗ್ ಮಾಡ್ಬಿಟ್ರು.
ತಿಕ್ಕವ್ರಿ ಕಲ ಅವನ್ಗ ತಿಕ್ಕವ್ರಿ
ಬಸ್ಸಲ್ಲಿ ಎಲ್ಲೋ ಕುಂತಿದ್ದಾಗ ಕಿಟಕಿ ಸೀಟಲ್ಲಿ ಕುಂತಿದ್ದಾಗ ಎದ್ದು ಸೀಟಿಂದ ಕಳಿಸ್ಬಿಟ್ಟು ಬಂದ್ಬಿಟ್ಟು ಹೆಂಗಾರು ಆಪಲ್ ಜ್ಯೂಸ್ ತಂದಿವಲ್ಲ ಮಿಕ್ಸ್ ಮಾಡ್ಬಿಟ್ಟು ಹಾಕೊಂಡು ವಾಂಚ್ಬಿಡೋಕಲ್ಲ, ಆಗ್ಲಿ ನಡೀಲ್ಲ.
ಬಿಡ.
ರಾಜವ್ರೆ, ಅವ್ರು ಬರ್ತಿರ್ತಾರೆ, ಬನ್ರಿ ಆ ಕಡೆ ಹೋಗಿ ಸಿಗರೇಟ್ ಸೈಕ ಬರೋಣ.
ಸರಿ ಹೇಳ್ಬಿಡ್ತೀನಿ. ಏಯ್ ಎಲ್ಲ ಅಲ್ಲಿ ತಿಗ ಮುಚ್ಕೋ ಕೂತಿರ್ಬೇಕು, ಅಲ್ಲಿ ನೀರೆಲ್ಲ ಅದ ಜಾಸ್ತಿ, ಹೋಗಿ ಮುಳುಗಿಲಿಕ ಬಿಡ್ರಿ. ಹಂಗೇನಾದ್ರು ಕಂಡ್ರೆ ಮುಳುಗಿಸ್ಬಿಡ್ತೀನಿ ಒಳಕೆ ಎತ್ತು.
ಸರ್ ಅದಲ್ಲ ಸರ್, ಈ ಪುನಿ ಬಂದು ಬಂದು ಜುಟ್ ಮುಸ್ತಾನೆ ಸರ್ ನಂದು.
ಸರ್ ಇಲ್ಲಿ ಹೋಗಿ ಸರ್ ವೇಲ ಸರ್ ಇವನು.
ಏಯ್ ರಾಸ್ಕಲ್, ಅವ್ಳು ಕೂದ್ಲು ಮುಸದ ಸೆಗಣಿ ಐತೆ, ಸೆಗಣಿ ಮುಸು ಬರೋ ಇಡಿಯಟ್ ತಂದು. ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಕೋತಿಗಳ ತರ ಆಡ್ತಾರೆ. ಹಿಂಗಾದ್ರೆ ಎಲ್ಲಾರು ಮನೆ ಕಳ್ಸ್ಬಿಡ್ತೀನಿ ಇಡಿಯಟ್ಗಳ.
ಅದಕ್ಕೆ ಹೇಳಿದ್ದು
ಸರ್ ಲೋಕಿ ಅಣ್ಣಗೂ ನಾನಲ್ಲ ಸರ್.
ನಮ್ಮ ಅಪ್ಪನೇ ಸುಳ್ಳು ಹೇಳ್ತಾನ ಸರ್.
ಸರ್.
ನಾನಂತೂ ಅಲ್ವೇ ಸರ್.
ಅಲ್ಲ ಅಲ್ಲ, ಅದ್ ಎಷ್ಟ್ ಸಲ ಹಾಕಿದ್ರೆ ನಿಮ್ಮ ಅಪ್ಪನ್ ಸಾಯಿಸಿದಾರೆ ಕಣ್ರಲ್ಲ, ಹೆಂಗ್ ಆಡ್ತಾರ ಅಂದ್ರ.
ಇಲ್ಲೇ ಹಿಂಗ್ ಆಡ್ತಾರಲ್ರಿ, ಏನ್ರಿ ಇವ್ರದ್ದು ಕತೆ? ಒಂದ್ ಕೆಲಸ ಮಾಡೋಣ.
ಇಲ್ಲಿ ನೋಡಿಲ್ಲಿ ಇವ ಕಪ್ಪಿ ಕಪ್ಪಿ ಬಾಲ ಒಂದಿಲ್ಲ ಇವಕ, ಕಟ್ಸ್ಬಿಡ್ಬೇಕು ಹಿಡ್ಕೊಂಡು.
ಈ ಸರ್ ಅದಕ್ಕೆ ಹಿಂಗೆ ಅರ್ಧ ನಲ್ವತ್ತು ರೂಪಾಯಿ ಚೈನ್ ಹಾಕ ಬಂದ್ಬಿಟ್ಟು.
ಹಂಗೆ ಕಮ್ಮಿ ಅವ ಆಗಿಂದು ಹಂಗೆ, ಇಲ್ಲೂ ಹಂಗೆ, ಸ್ಕೂಲಲ್ಲೂ ಹಂಗೆ ಅವ.
ಅದೇ ವೇಲ್ ಹೇಳ್ತಿರೋದು ಅವರು, ಜುಟ್ಟು ಹೇಳ್ತಿರೋದು ಅವ್ರು, ನಮ್ಗೆ ಏದ.
ನಾವು ಬರ್ಲೇಬಾರ್ದಿತ್ತು ಕಮ್ಮಿ ಇಷ್ಟು ಊರ್ಗ.
ಹ್ಞೂ ಬಾ,
ನೀನು ನಮ್ಮ ಓಂಗ್ ಹೇಳ್ತೀನಿ, ಊರ್ಗ್ ಹೋಗ್ಬಿಟ್ಟು ಹೋಗೋ ಹಿಂಗೆ ಹಿಂಗೆ ಹೇಳ್ತೀನಿ ಕವ ಸರ್ರು ಅಂತ ನಾ ಇಸ್ಕೊ ನಮ್ನೇ ಬೋಯ್ತೀನಿ ಅಂತ ಹೇಳೋದು, ನಿನ್ನೂ ಬಂದಕವ ಅಂತ ಏ ಮಾತಾಡೋ ಮುಂಡ ಏನಾರು ನೀನುವೇ ಯಾರ ಸ್ಕೂಲ್ ಇಷ್ಟಪಡ್ತಿದ್ದೆ ತಾನೆ?
ನಮ್ಮನ್ನ ಬೋಚಿನ ಅಂತ ನಮ್ಮನ್ನ ಬೋಚಿನ. ಹ್ಞೂ
ಏ ಸುಳ್ಳೆ ಬೇಡ. ಹಾ ಬುಕ್ಕಲ್ಲಿ ಪುನಿ ಅಂತ ಬರ್ಕೊಂಡಾಳೆ ಹೆಸರ್ನ, ಏನಂತ ಪಿ ಅಂತ ಬರ್ಕೊಂಡಿಲ್ಲ ನೀನು?
ಹೇಳಲ್ಲ ಇವ. ಹಾ
ಮತ್ತ ಒಪ್ಕ
ಲವ್ ಮಾಡ್ತಿದ್ದಾನೆ ಅವನ, ಎಷ್ಟು ವರ್ಷದಿಂದ?
ಓ
ಅವ ಇರ್ಲಿ ನೀನು.
ನಾ ಯಾರು ಇಷ್ಟಪಡ್ತಿದ್ದೀನ?
ಮೇ ಸುಳ್ಳೆ ಬೇಡ ಮೇ ಸುಳ್ಳೆ ನಿಜಗುವೆ.
ನಿಜ ದೇವರನ್ನ ಇಲ್ಲ.
ಸರಸ್ವತಿ ಅಣ್ಣವೇ.
ಆ ಲೋಕಿ.
ಹೇಳ್ಬೋದಾ? ಲೋಕಿನ ಹಂಗ ಒಪ್ಕೊಂಬತ್ತ.
ಆ, ನೀ ಎಂತ ಮಗ ನಮ್ಗೆ ಗೊತ್ತಿಲ್ವಾ? ನೀ ಯಾರು ಇಷ್ಟಪಡ್ತಿದ್ದೆ ಹೇಳ ಮತ್ತ.
ನೀ ಹೇಳು ಅಂತ.
ನಾನು ನಮ್ಮ ಬೀದಿಲಿ ಇಷ್ಟಪಡ್ತೇನೆ.
ಯಾರವ?
ಆಸ್ಪತ್ರೆ ಕೆಲ್ಸಕ್ಕೆ ಹೋಯ್ತಾನ.
ಹೆಸರೇನಂತೆ?
ಸತೀಶ ಅಂತ.
ಅಕ್ಕ ತಗ.
ಹಿಡಿಯೋದು ಹಿಡಿದು ಸರಿಯಾಗಿರೋದೇ ಹಿಡಿದಿದ್ದೆ.
ಅದಕ್ಕಮ್ಮಿ ನಿಮ್ಮಂಗ ನಾನು ನಮ್ ನಮ್ ಕ್ಲಾಸಲ್ಲಿ ಇಟ್ಕೊಂಡಿದ್ದಾನ, ನಮ್ ಬೀದಿಲಿ ಹಿಡಿದೀನಿ ನಾನು.
ಹ್ಮ್, ದಂಡ ಅಟ್ಟಿ ದಂಡ ಅಂತ ಇವ.
ಹಾ, ಒಂದೂರ್ಲೇ ಇರ್ಬೋದು.
ಒಳಕೊಂಡ್ ಹೋಗಂತ.
ಲೋಕಿಗೆ ಯಾರು ಸಿಕ್ಕಲ್ಲ ಅಂದ್ಬಿಟ್ಟು ಮರ ಕತ್ಕೊಬಿಟ್ಟನ. ಲೋಕಿ, ಏನ್ ಮಾಡ್ತಾ ಇದೆ?
ಲೋ. ಏನಿಲ್ಲ ಬಲ್ಲ.
ಏನ್ ಕೈ ಮುಚ್ಕೊತಿದೆ?
ಹಾಗೇನಿಲ್ಲ ಕಣ್ರಲ್ಲ, ಸುಮ್ನ.
ಇದ ನೋಡ್ತೀವಿ.
ಬಿಡ್ರಲ್ಲ ಅದಕ್ರಲ್ಲ.
ನೋಡ್ತೀನಿ ಏನ್ ತಕಿದ್ದನಕಲ್ಲ ಏನ್ರ ಯಾರಲ್ಲ.
ಹೇಳೋಗ್ಲ ಅವಳಿಗೆ ಗೊತ್ತು ಕಣ.
ಎಷ್ಟೊತ್ತಿನ ನಡೀತಿದೆ?
ಈಗ ಕಲ ಮೊನ್ನೆ ಹೇಳ್ದಿ ನೀವು ಬಿಟ್ಟಿರಕ್ಕಾಗಲ್ಲ ಕಳ ಅವಳನ್ನ. ಯಾಕ ಇಲ್ಲ ಐಸು.
ಲೋಕೇಶ.
ಸಾ.
ಪಪ್ಪ ಇಲ್ಲಿ ಏನ್ ಮಾಡ್ತಾ ಇದೀಯಾ?
ಏ ಮರಕ ಎಳ್ಳು ಕೇಳೋ ಅಂತ ಮರ ಹತ್ತೀವಿ ಸಾ.
ಇದು ತೆಂಗಿನ ಮರನೇ ಇದು?
ವಾ ಸರ್, ತೆಂಗಿನ ಮರ ಅಲ್ವಾ ಇದು?
ಬುಕ್ಕಲ್ಲಿ ಬರೀ ಅಂತ ಏನದು ಏನದು ಏನ?
ಸಾ ಏ ಅಂತ ಯಾರೋ ಬರ್ದಿಲ್ಲ ಸಾ, ನಾನಲ್ಲ.
ಬುಕ್ ತಗೋ ಅಂದ್ರೆ ಬರ್ಲ ಇವ. ನೋಡಲಿ, ಬುಕ್ಲಿ ಬರಿ ಅಂದ್ರೆ ಒಂದ್ ಅಕ್ಷರ ಬರಲ್ಲ. ಅಲ್ಲಿ ಕೆತ್ತಿ ಕೆತ್ತಿ ಎಲ್ಲ ಮಾಡ್ಬಿಡ್ತಾರೆ. ಹಿಂಗೆ ಬಿಟ್ರೆ ಆಗಲ್ಲ. ಯಾವ್ದಾರು ಆಟ ಆಡ್ಸೋ ಬನ್ನಿ.
ನಡ್ರಿ, ಏನಾರು ಆಕ್ಟಿವಿಟಿ ಮಾಡ್ಸೋಣ, ಇಲ್ಲಾಂದ್ರೆ ಎಲ್ಲ ನಾರ್ಮಲ್ ಆಗ್ತಾರೆ ಗೂಬೆಗಳು.
ಏ ಐಸು, ಈ ಮುಂಡ ಒಂದ್ ಮಾತು ಆಡಲ್ಲ, ಅದಕ್ಕೆ ಬಂದು ಸುಮ್ ಕುಂತಾಳ.
ಓಯ್.
ಅದೇನೋ ಕಾಣವ ನಾನು.
ಅದಕ್ಕಮ್ಮಿ ಏನಾಯ್ತಮ್ಮಿ ನಿಮ್ಮ ಬೋದ್ಲಾ?
ಏಯ್, ಹೆಂಗ್ ತಕ್ಕತ್ತರ ಮಣ ಮಣ ಅಂತವ ನೋಡು. ಏನೇ ಇದು? ಕತ್ತರಿಸ್ಬಿಡ್ತೀನಿ, ಮೇಕ್ ಹಾಕಬಾ ಇನ್ಮೇಲ.
ಆ ಪಿ ಟಿ ಮೇಡಮ್ ಅಪಟಿ ಬಡ್ಕೋತಾರೆ, ಬದ್ನೆಕಾಯಿ ಜಡ ಹಾಕಿ ಹಾಕಿ ಅಂತ ಹಿಂಗ್ ಗಾಳಿ ಕಂಡಂಗ್ ಬಿಟ್ಕೊ ಬರ್ತಾರೆ.
ಆ ಪಿ ಟಿ ಮೇಡಮ್ ಹೊಡಿಬೇಕು. ಅವನ್ ಇಟ್ಕಿದ್ರೆ ಯಾಕ ಐಕ್ಲನ್ನೆಲ್ಲ ಅವಳೇ ಸ್ಟೈಲಾಗಿ ಮಾಡ್ಕೋತಾಳ ಬನ್ನಕ್ಕೆ ಜೇಡನ ಅಂತ.
ಸರ್, ಅವ್ರು ಬಂದಿದ್ರೆ ನೀವು ಇಷ್ಟು ಮಾತಾಡ್ತಾನೆ ಇರ್ಲಿಲ್ಲ ಸರ್, ಅವ್ರ ಜೊತೆಗೆ ಇರೋರಿ.
ಏನ್ ಸರ್ ಮತ್ತೆ ಅಂದ್ರೆ ಕೆಂಪಿ P T madam P T madam ಅಂತಂತಲ್ಲ.
ನೀವು ಕಾಲೇಜಲ್ಲಿ ಹಂಗ ಆಡಿರೋದಕ್ಕೆ ಅವ್ರಂಗ್ ಆಡ್ತಾ ಇರೋದು. ಮಕ್ಳು ಮುಂದೆ ಇನ್ಮೇಲೆ ಹಂಗ ಆಡಕ್ ಹೋಗ್ಬೇಡಿ ನೀವು, ಸರಿನಾ?
ನೀವೇನ್ ಸರ್ ನಾನು ಮಾಡಕ್ ಬಿಡಲ್ಲ, ನೀವು ಮಾಡಲ್ಲ ನಡ್ರಿ.
ಅಯ್ಯೋ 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 ಅಯ್ಯೋ, ನೋಡ್ರಿ ನಾಯಿ ಕಂಡಾಗೆ ಕಾಲ್ ಎತ್ಕೆ ಎತ್ಕೆ ಮಲ್ಗವಲ್ರಿ ಇವು. ಹಾ?
ನಾಯಿಗಳೇ ವಾಸಿ. ಆ ಬೋ ಆ ಬೋಸ್ ಹುಡಿ ನೋಡಿ ಕನ್ನಡಕ ಹಾಕೊಂಡೆ ಮನ್ಬಿಟ್ಟಳ.
ಎಬ್ಬಸ್ರಿ ಅವನ. ಹಾಯ್ ಹಾಯ್, ಎದ್ದಾಳ್ರ ಮೇಲ್ಗಡೆ. ಹಾಯ್ ಹಾಯ್, ಎದ್ದಾಳ್ರ ಮೇಲ್ಗಡೆ.
ಯಾವ ನಾವು ಪಾಂಡು ಪಾಂಡು ನೋಡ ಎಲ್ಲ.
ನೀನು ಗೂಬೆಗಳ. ಹಾಯ್, ಎದ್ದಾಳಿ ಮೇಕೆ ಎಲ್ಲ ಎದ್ದ ಅಸೆಂಬಲಾಗ ಎದ್ದ.
ಈ ಬಡ್ಡೆ ತವಕಿ ಹೇಳ್ದಿ ಎರಡ್ ಚೇರ್ ಹಾಕ್ಸು ಅಂತ ಗಾಡಿಗ.
ಅದಲ್ಲ ಕಣ್ರಿ, ಟೆಂಪೋ ಒಳಗಿರೋ ಚೇರ್ ತಂದಿಲ್ವಲ್ರಿ ಇವು? ಹಾ.
ಸರ್, ಈಗ ಇರೋ ಸೀಟ್ ಕಿತ್ಕೊ ಬರಮ್ಮ, ಕುಂತ್ಕೊಳ್ಳಿ ಸರ್.
ಬನ್ನಿ ಕೂತ್ಕೊಳ.
ಎಲ್ಲ ಸೇರಿದ್ರೆ ನಾ ಅಕ್ಷರ ಇಲ್ಲ ಇಲ್ದೇ ಮಾತಾಡ್ತಾಳೆ ಇವ. ಕ್ಲಾಸ್ ಒಳಗ ಒಂದ್ ಒಂದ್ ಮಾತಾಡ್ತೀಯ ನೀನು? ಇಲ್ಲಿ ಎಷ್ಟ್ ಮಾತಾಡ್ತೀಯ?
ಅವಳ ಕಂಡ್ರ ಜುಟ್ಟ ಹಿಡ್ಕೊಂಡ್ ಗರ್ರ ಅನ್ಸ್ಬಿಡ್ಲಿ ಅನ್ಸುತ್ತಾ ಬರೀ.
ಇಡಿಯಟ್ ತಂದು ಕುತ್ಕೊಂಡ್ರೆ ಹೋಗ್ಲಿ ಆಯ್ತು.
P T madam P T madam ಅಂತಲ್ಲ ಮಾತೆತ್ತು ಅಂದ್ರೆ ಗಡ್ಸ್ತೀನಿ ಇರು ಊರ್ಗೋಗ್ಬಿಟ್ಟು.
ಆಯ್ತು, ಕುತ್ಕೊಳ್ಳಿ sir. P T madam.
ನೀವು ಅಭಿಷರ್ದು ಜುಟ್ಟು ಹಿಡ್ಕೊಂಡು ಜಾಡ್ ಬಿಡು ಹಿಂಗ ಅವಳ ಸರ್.
ಇಲ್ದಿರ ಏನ್ ಜಡವಮಿ ಇದ್ದಿದ್ರ ನನ್ ಮಗನ ಸಾಕ್ ಬಿಡೋಣ ಕಮ್ಮಿ.
ಅದಕ್ಕೆ ನಮ್ ಕಂಡ್ರಂಗ ಅರ್ಧ ಅವ್ರು ಇಬ್ರು
ಅಯ್ಯೋ ಅವ್ನಿಗೆ ಉರಿ ಕಮ್ಮಿ, ಉರಿ ಅಡಿಯಿಂದ ಮುಡಿಗಂಟು ಉರಿತ್ತ.
ಅರ ಉರಿಸ್ಕೊಂಡ್ರೆ ಪಿ ಡಿ ಮೇಡಮ್ ಅನ್ಬೇಕು ಅವ್ರನ್ನ.
P T madam P T madam ಅಲ್ರೇ
ಒಳ್ಳೆ ಹುಡುಗಿ ಕಂಡ್ರಿ, ಅವಳಿಗೆ ಯಾಕ್ರಿ ಓದಿದ್ರಿ? ಇವಳು ಹಂಗ ಅಂದಿದ್ದು ಇವಳು ಓದಿರಿ.
ಸರ್ ಫಸ್ಟ್ ಹೇಳಕ್ಕಿಲ್ವಾ?
ಫಸ್ಟ್ ಹೇಳಿದ್ರೆ ಏನ್ ಮಾಡ್ತಿದ್ರಿ? ಅಯ್ಯೋ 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 ರೀ, ಜೋರಾಗಿ ಒದ್ಬಿಟ್ರಲ್ರಿ. ಅಯ್ಯೋ ಪಾಪ, ಏನಾಗೈತೆ ಏನೋ.
ಏ ಮಂಗ್ಮುಂಡಾವ ಸುಮ್ನ ಮನ್ಗಿರೋದು.
ಸರ್ ಇರಿ ಸರ್, ಹಂಗ ಅನ್ಬೇಡಿ ಹಂಗ ನೀವು ಜೋರಾಗಿ ಓದ್ಬಿಟ್ಟ.
ಅಲ್ಲಿ ಅಲ್ಲಿ ಊಟ ಬತ್ತು ಊಟ.
ಊಟ ಬತ್ತು.
ಅಲ್ಲಲ್ಲ ಅಲ್ಲ ನೋಡಲಿ
ಹಾ ಹಾ, ಎಂತ ಮಂಗಿರ ಇವ್ರು. ಹಾ, ಮನೆಗಳಲ್ಲಿ ಇಂತ ಊಟ ಮಾಡಿಲ್ಲ ಅಂತ ಊಟ ತರ್ಸಿದೀವಿ. ಎಲ್ರು ಹೊಟ್ಟೆ ತುಂಬಾ ಊಟ ಮಾಡಿ.
ಸರ್. ಏನ್ ಊಟ ಸರ್?
ಮೊಸರನ್ನ.
ಐದು ರೂಪಾಯಿ ಇಸ್ಕೊಂಡು ನೀವ್ ಯಾವಾಗ ಮೊಸರನ್ನ ಕೊಡಕ ಕೊಡಿ ಸರ್.
ಸರ್ ಕೊಡೋದ್ನ ವಿಡಿಯೋ ಮಾಡ್ಕೊಡ್ಬೇಕು ನಾವು, ಇಲ್ಲ ಅವ್ರು ಓದಿರ್ದು ಅದಕ್ಕೆ ಹೇಳ್ಬಿಟ್ಟು ನಮ್ಗ ಬಯಸ್ತಾವ.
ಹಾ, ಅಂತ ಅಂತ ಕೆಲ್ಸನೇ ಮಾಡ್ತಾರೆ ಇವು.
ನೀನು ಬೈಸ್ಕೊಳ್ಳವನೆ ಕಣ ಹೋಗು ಮಂಗ. ನೀವು ಬೈಸ್ಕೊಬಿಡ್ತಾನ ಕಮ್ಮಿ ಇವ ಬಾರಿ ಮುಡುಗ್ನಾಗ ಆಡ್ತಾನೆ.
ಅವನ್ಗ ಏಡ್ ಕೊಡಿ, ದನ ದನ ತಿನ್ನಕ್ ತಿಂತಾನ ಅವ ನೋಡಕ ನೋಡಿ.
ನಮಗ್ ಸಾಲ್ಟದಾಗತ್ತೆ ಕಣ್ರಿ.
ಸಾರ್
ಯಾವಳ ಅಲ್ಲಿ ನನ್ನ P T miss P T miss ಮಾಡ್ತೀನಿ.
ನಾಳೆ ಕ್ಲಾಸಲ್ಲೇ ರಿಮೈಂಡ್ ತಗೊಂಡ್ರಿ, ಹಂಗಾರೆ ಬುದ್ಧಿ ಕಲಿತಾರೆ ಇವ್ರು.
ಸಾರ್ ಸೈ ಸಾರ್ ಕೊಡಿ, ನಾವ್ ಸೈಡ್ ಹೋಯ್ತೀವಿ.
ಯಾಕ್ರ ಎಲ್ಲರೂ ಒಟ್ಟಿಗೆ ಊಟ ಮಾಡಿ.
ಹಾ, ನಾವು ಹುಡುಗಿರ್ ಮುಂದೆ ಊಟ ಮಾಡಲ್ಲ.
ಅಲ್ಲಿ ಹುಡುಗಿ ಮುಂದೆ ಊಟ ಮಾಡಲ್ಲ.
ಹಾ
ಇಲ್ಲ ಸರ್, ಮಾಡಲ್ಲ.
ಯಾಕೆ ಅನ್ನ ಒಳಕಿಲ್ಲ ಇಲ್ವಾ ನಿಮ್ಗೆ?
ಇಲ್ಲ ಸರ್.
ಸರಿ, ಅಲ್ಲೋಗಿ ಕೂತ್ಕೊಂಡು ಊಟ ಮಾಡ್ಕೊಂಡು ಬರ್ಬೇಕು ಬೇಗ ಹೋಗಿ.
ಹಾ ಆಯ್ತು ಸರ್.
ಆ ಪಿ ಟಿ ಮಿಸ್ಸು ಅಂತಲ್ಲ ಅವಳಗ ಉಪ್ಪುರ್ಕಾಯಿ ಹಾಕಿ ಇಕ್ತಾರೆ.
ಏನ್
ಅಮ್ಮೇ ತರ್ಸಿರೋದು ಕುಸ್ಕ ಕಮ್ಮಿ. ಆ ಮಾಸ್ಟರ್ಗೆ ವಯಸ್ಸಬಿಟ್ಟು ಬಾಂಡಿ ಮಾಡ್ಸಕ ಕಣ್ಣೆ ಕಾಣಲ್ವಲ್ಲ ಮೀ.
ಹ್ಮ್ ಮೊಟ್ಟ ನೋಡು ಸರ್ದು ತಲಾ ಕಣ ಹಂಗಲ್ವಾ?
ಸದ್ಯ ಹದಿನಾರು ಒಂದೆಲ್ಲ ತಿನ್ನಮ್ಮಿ, ನಾ ಎಲ್ಲ ಬೇರೆ ಅಂತಿದ್ದೆ ಅನ್ಕಣಿ. ಆಹಾ ಜುಮ್ ತಕ ತಕ ಜುಮ್ ಜುಮ್ ತಕ ತಕ ಜುಮ್ ತಂದನನ ಇವಳು ಜೋಗಿನ ತೆಗೆದು ನೀ ಬಂದ ಆಡು ಮುಂಡ ಆಡು
ನೀ ಎಸನ್ ಬೇಕು
ಐಶು I love you ಕಣೆ ಐಶು.
ಅದಕ್ಕ ತಪ್ಪಿದೆ
ಊಟ ಚೆನ್ನಾಗೈತಲ್ವೇನ್ರಿ?
ಆ ಅದ್ಭುತ, ನನ್ ಮದುವೆ ಹೇಳ್ಬಿಡಿ.
ಹಾ, ಹೇಳ್ತೀನಿ ಬಿಡಿ, ನಮ್ಗೆ ಗೊತ್ತಿರೋನೆ.
ಹಾ
ಯಾಕೆ ತಮಿಳ್ನಾಡು ಊಟ ಮಾಡ್ನಿಲ್ವಾ?
ನನ್ ಬಿಡಿ ಸರ್, ಎಣೆಕ ನೋಡಿ ವೇಲ್ನೆಲ್ಲ ಇಲ್ಲಿ ಬಿಸಾಕ್ಬಿಟ್ಟು ಕೈ ತೊಳಿತೀನಿ ಅಂತ ಬಂದ್ಬಿಟ್ಟು ಆಟ ಆಡ್ತಾವ.
ನೀವ್ ಹೋಗ್ನಿಲ್ವಾ?
ಮೊಸ್ಲ ಇರ್ತಾವ ಸರ್, ನಮ್ಗೆ ಭಯ ಹೋನಿಲ್ಲ.
ಏಯ್ ಬನ್ರಿ. ಅಯ್ಯೋ ಅಲ್ಲಿ ನೋಡ್ರಿ. ಹಾಯ್ ಹತ್ರ ಮೇಕೆ
ಸರ್. ನಾವು ಬರಲ್ಲ ಹೋಗಿ ಸರ್, ಒಟ್ಟಿಗೆ ಆಟಾಡ್ಕೊ ಬರ್ತೀವಿ ಸರ್.
ಸಾರ್ ನಾವ್ ಬರಲ್ಲ ಹೋಗಿ ಸಾರ್. ಈ ಕೊಳಕ್ ಬಡ್ಡಿ ಕೈ ತೊಳಿರಿ ಅಂತ ಕಳ್ಸ್ರ ನೋಡಿಲಿ ಹೆಂಗಾಡ್ತಾವ, ಮೊಸ್ಲ ಗಿಸ್ಲ ನುಂಕಬಿಟ್ಟು.
ಹತ್ತಿ ಹತ್ತಿರಿ ಮೇಕೆ ಮೊಸ್ಲು. ಹಾಯ್ ಮೊಸ್ಲೆ ಇದೆ ಅಂತ ಬಂದ್ರ ಮೇಕತ್ತಿ ಬಂದ್ರ ಮೊಸ್ಲೆ ತಿನ್ಕೊಂಡ್ರಿ ನಿಮ್ಮ ಅಬ್ದಿರ್ ನಮ್ಮನ್ನು ಕತ್ತಾರೆ ಆಮೇಲೆ. ಹತ್ತಿ ಮೇಕೆ.
ಹಾರಾಡೋ ಹಕ್ಕಿಗಳೇ ಜಿಗಿ ಜಿಗಿಯೋ ಮೋಡಗಳೇ.
ಏಯ್ ಏಯ್ ಲೆಕ್ಕ ಮುರ್ದಾಕ್ತೀರಿ ನಡ್ರಿ ಮೇಕತೆ ಕೊಳಕ್ ಬಡ್ಡವೆ.
ಸರ್ ಇರಿ ಸರ್, ಸರ್ ಇರಿ ಸರ್, ಆಯ್ತು.
ಇದಕ್ಕೆ ಸರ್ ಹೊಡೆದಾರೆ ಹೆಂಗ?
ಹೇಯ್ ಬನ್ರಿ ಹತ್ತಿರಿ ಮೇಕೆ ಗೂಬೆಗಳ.
ಸರ್ ನಡ್ರಿ ಸರ್.
ತಗೊಳ್ಳಿ
ಇಲ್ಲಿ ನೋಡಿಲಿ ಮಂಗುಂಡ ಮುಂದೆ ಹೆಂಗ್ ಕೂತಾಳ
ಸರ್. ಸರ್ ಸರ್ ಬಿಸಿ ಗ್ಲಾಸ್ ಹಾಕೊಳ್ಳಿ
ಬರೀ ಕಾಜುಚ್ಚು ನಿಂಗ. ಏಯ್ ನನ್ನೇನ್ ನೋಡ್ದೆ ಸ್ಕೂಲ್ ಬೆಳಗ್ಗೆ ಸಂಜೆ ಗಂಟೆ ನೋಡ್ತೀನಿ ನಡಿ.
ಆಯ್ತು ಬಿಡಿ ಸರ್.
ಅಕ್ಕಿ ಸರ್ ಅವ್ರಿಗೆ.
ಊಟ ಮಾಡ್ಕೊಂಡು ಕೈ ತೊಳ್ಕೊ ಬನ್ನಿ ಅಂದ್ರೆ ಹೋಗಿ ನೀರೊಳಗೆ ಕೇಳ್ತಿದ್ರೆ ಮೊಸಳೆ ಇದೆಯಂತೆ ತಿನ್ಕೊಬಿಟ್ರೆ ನಿಮ್ಮ ಅಪ್ಪದಿರು ನಮ್ಮನ್ ತಿನ್ಕೋತಾರೆ. ನಡ್ರಿ ರೀ, ಬೇಡ ಇವ್ರನ್ನ ಕರ್ಕೊಂಡು ಟೆಂಪಲ್ಸ್
ಸಾ ಬ್ಯಾಡಿ ಸಾ ಬ್ಯಾಡಿ ಸಾ
ಸರ್ ಸರ್ ಇಲ್ಲ ಸರ್,
ಗೂಬೆಗಳ.
ನಾವು ಡಕ್ಕಿ ಎಲ್ಲ ತಂದ್ಬಿಟ್ಟು ಕುಣಿಸೋ ಅಂದ್ರೆ ನೋಡಿ ಡ್ಯಾನ್ಸ್ ಮಾಡ್ತಾರೆ, ಬಸ್ ಹತ್ತಾರೆ.
ಸರ್, ಡ್ಯಾನ್ಸ್
ಸಾ
ಇಲ್ಲ ಸರ್, ಡ್ಯಾನ್ಸ್ ಮಾಡ್ತೀನಿ ಸರ್,
ಮಾಡ್ತೀನಿ
ಬ್ಯಾಡಿ ಸಾ ಡ್ಯಾನ್ಸ್ ಮಾಡ್ಕೋತೇವೆ.
ಡ್ಯಾನ್ಸ್
ಈಗ ಗಂಡೆ ಬೇರೆ ಎಣ್ಣೆ ಬೇರೆ ನಿಂತ್ಕೊಳ್ಳಿ.
ಹಾ ಸರ್.
ಇನ್ನೊಬ್ಬ ಇದ್ನಲ್ಲಿ ಎಲ್ಲಿ ಗೊತ್ತಾ?
ಅದಕ್ಕೆ ಸರ್ ಅವ್ರ ಮಧ್ಯೆ ನಿಂತಿದ್ದಾರ.
ಏ
ಗಂಡು ಎಲ್ಲ ಹೆಣ್ಣು ಎಲ್ಲ ಮಧ್ಯದಲ್ಲಿ ನಿಂತದೆ ನೋಡಿಲಿ.
ಅದೇನೋ ಪಿ ಟಿ ಮೇಡಮ್ ಅಂತ ಬರ್ತಾನೆ ಕಣ್ರಿ ಹಿಂದೆ.
ಏ ನೀ ಏನ್ ಹೆಂಗ್ ಹೆಂಗ್ ನಡ್ದೆ ಮೂವತ್ತೈದು?
ಸರ್ ಯಾಕೆ ಸರ್ ನನ್ನೇ ನನ್ನೇ ಅಂತಾರೆ ಯಾವಾಗ್ಲೂ? ನಾನು ಹೋಗ್ತೀನಿ ಬಿಡು, ನಾನು ಊರಿಗೆ ಹೋಗ್ತೀನಿ ನಾನು.
ಏಯ್ ಹೋಗ್ಲಿ ಬಿಡು, ಸುಮ್ನವ ಫೋನ್ ಬತ್ತೈತೆ ಇಲ್ಲಿ, ಮಾಡಿ
P D B sir, P D B
P T miss
ಆಯ್ತು.
ಏ ಶಿಸ್ತಾಗಿ ನಿಂತ್ಕೊಂಡ್ರೆ.
ಹಾ ಸರ್.
P T miss.
ಈಗ ಹಿಂಗೆ ಹೆಣ್ಮಕ್ಳು ಡ್ಯಾನ್ಸ್ ಮಾಡಿಸ್ಬಿಡು ಈಗ.
ಹಾ ಅವಕ್ಕೆಲ್ಲ ಮಾಡ್ತೀವಿ. ಓ ಲೋಕೇಶ ತಗೋ, ಸಾಂಗ್ ಹಾಕೋ ನೀನು.
ಸರ್ ಹಾ ಸರ್.
Ready steady go.
ಏತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ, ಬೆಳ್ಳಿ.
ವೆರಿ ಗುಡ್ ಕಣ್ರಮ್ಮ, ಚೆನ್ನಾಗಿ ಮಾಡಿದ್ರಿ.
ಸೂಪರ್ ಮಾಡಿದ್ರಕಮ್ಮ.
ಎಲ್ಲ ನಿಮ್ಮ ಆಶೀರ್ವಾದ ಸರ್.
ಹಿಂಗೆ ಚೆನ್ನಾಗಿ ಮಾಡಿ ಹೋಗಿ ನಿಂತ್ಕೊ.
ಏನ್ ಭರತನಾಟ್ಯ ಮಾಡ್ಬಿಟ್ಟ ಇವ
ನನ್ ಮಗ ಹದಿನಾರು ಮಾಡೋನು.
P T madam.
ನೋಡಿ ಸರ್.
ಏನಾರು ಅವ್ರು ಕೊಂಕ್ ಬುದ್ಧಿಗಳು ಬಿಡಲ್ಲ ಕಣ್ರಿ ಇವ್ರು. ಸಾಕು ಈಗ ಹುಡುಗರು ಮಾಡ್ರ.
ಹುಡುಗರ್ದು
ಆ ಹುಡುಗರು
ಹಾ ಸರ್.
ರೆಡಿಯಾಗಿ.
ಇದಲ್ರ ಮೇಲ್ಗಡೆ
ಹಾ ಸರ್.
ಅವ್ರೇನೋ ಮಾಡೋದು ಸರ್.
ನಾವು ಮಾಡ್ತೀವಿ ಸರ್, ನಿಮ್ಮ ಆಶೀರ್ವಾದ ಇರ್ಲಿ ಸರ್.
ಚೆನ್ನಾಗಿ ಮಾಡಿ. ಪ್ರತಿಭಾ ಕಾರಂಜಿ ಸೆಲೆಕ್ಟ್ ಮಾಡ್ಕೊತೀವಿ ನಿಮ್ನ.
ಹಾ ಸರಿ ಸರ್.
ಚೆನ್ನಾಗಿ ಮಾಡಿ.
ಹಾ ಸರ್.
Thank you sir.